ನಮಸ್ತೆ, Vinoda creative channel ಸ್ವಾಗತ. ನೋಡಿ ಬಂಧುಗಳೇ, ಇವತ್ತು ಮೆಕ್ಕೆಜೋಳ ಆಗಲೇ ಇಟ್ಟಿದ್ವಿ, ಎಲ್ಲ ಹುಟ್ಟಿದೆ. ಆದರೆ ಎಲ್ಲಾದರೂ ಒಂದೊಂದು ಕಡೆ ಹುಟ್ಟಿಲ್ಲ. ಇವು ಬೀಜ ಸರಿಯಾಗಿ ನೀರು ಬರದೆ ನೋಡಿ ಈ ಥರ ಎಲ್ಲಾದರೂ ಬೀಳ್ ಬೀಳ್ ಇರೋ ಕಡೆ ಇಡೋಣ ಅಂತ ಬಂದಿದ್ದೀವಿ. ಸಾಯಂಕಾಲ ಆಗಲೇ ಆರು ಗಂಟೆ ಆಗಿದೆ. ಈಗ ನಾವು ತೋಟದಲ್ಲೇ ಇರೋದ್ರಿಂದ ಯಾವ ಟೈಮಲ್ಲಿ ಕೆಲಸ ಮಾಡಿಕೊಂಡ್ರು ನಮಗೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ನೋಡಿ, ಈ ಥರ ಎಲ್ಲಾದರೂ ಇಡ ಇರೋ ಇಲ್ಲದೆ ಇರೋ ಕಡೆ ಇಡ್ತಾ ಇದ್ದೀವಿ, ಇಟ್ಟದೇ ಇರೋ ಕಡೆ ಈ ಥರ ಡ್ರಿಪ್ ಸರಿಯಾಗಿ ಆಗದೆ ಇರೋ ಕಡೆ ಎಲ್ಲಾದರೂ ಹುಟ್ಟಿಲ್ಲ ಬೀಜಗಳು ಸರಿಯಾಗಿ ಅಂಥ ಕಡೆ ಎಲ್ಲ ಇಡ್ತಾ ಇದ್ದೀವಿ. ನೋಡಿ, ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ಕೊನೆ ತನಕ ನೋಡಿ ಬಂಧುಗಳೇ. ಅಲ್ಲಿಗೆ ನೋಡಿ, ನೀರು ಸರಿಯಾಗಿ ಹೋಗದೆ ಇರೋ ಕಡೆ ಈ ಥರ ಮುದುಡ್ಕೊಂಡು ಹಂಗೆ ಇದೆ ನೋಡಿ ಜೋಳ. ನಾವು ತೋಟದಿಂದ ಮನೆ ಕೆಲಸ ಯಾವಾಗಲೂ ಬಿಸಿಲಿರೋವಾಗ ಆಗಲ ಟೈಮಲ್ಲಿ ಮಾಡಿಕೊಂಡು ಇಷ್ಟೊತ್ತಲ್ಲಿ ಸಾಯಂಕಾಲ ಬೆಳಿಗ್ಗೆ ಬಿಸಿಲಿಲ್ಲದೆ ಇರೋವಾಗ ಬಂದು ಈ ಥರ ಕೆಲಸ ಮಾಡ್ಕೊತೀವಿ. ಮೆಕ್ಕೆಜೋಳ ಹಿಂದಿನ ವಿಡಿಯೋದಲ್ಲಿ ಮೆಕ್ಕೆಜೋಳದ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ ಬಂಧುಗಳೇ, ಅದನ್ನು ಒಮ್ಮೆ ವೀಕ್ಷಣೆ ಮಾಡಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಈ ಕಡೆನೇ ವಿಡಿಯೋ ಮಾಡೋಕ್ಕಾಗಲ್ಲ. ಬೀಜ ಸರಿಯಾಗಿ ಇಟ್ಟೇ ಇಲ್ಲ ನೋಡಿ. ಸರಿಯಾಗಿ ಬೀಜನೇ ಇಟ್ಟಿಲ್ಲ, ಎಲ್ಲ ಹುಟ್ಟಾದ್ಮೇಲೆ ಗೊತ್ತಾಗ್ತಿದೆ. ಎಲ್ಲ ಅಲ್ಲೊಂದು ಇಲ್ಲೊಂದು ಹೋಗಿರ್ಬೇಕು ಅಂದ್ಕೊಂಡ್ವಿ, ನೀರು ಬರದೇ ಇರೋದಕ್ಕೆಲ್ಲ ಬಂಧುಗಳೇ ಸರಿಯಾಗಿ ಇಟ್ಟಿಲ್ಲ. ತೆಳ್ಳಗೆ ಅಲ್ಲೊಂದು ಬೀಜ ನೋಡಿ, ಇಲ್ಲೊಂದು ಬೀಜ ಇಟ್ಕೊಂಡು ಇದೆಲ್ಲ ನೀರೆಲ್ಲ ಚೆನ್ನಾಗಿ ಬಂದಿದೆ, ಆದ್ರೂ ಇಟ್ಟಿಲ್ಲ ಅಂದರೆ ಹಿಂಗೆ ಹೆಂಗೆ ಇಡ್ತಾರೆ ನೋಡಿ. ದೂರ ದೂರನಾದರೂ ಇಟ್ಟಿರ್ಬೇಕಲ್ವ, ಇಟ್ಟಿದ್ರೆ ಬೀಜ ಇಟ್ಟಿದ್ರೆ.
ಅವ್ರಿಗೇನು ಬೇಗ ಕೆಲಸ ಆಗಬೇಕು, ಹುಟ್ಟಾದರೂ ಹುಟ್ಟಲಿ ಬಿಡಾದರೂ ಬಿಡಲಿ. ಎಲ್ಲರೂ ಹಂಗೆ ಇರಲ್ಲ, ಕೆಲವ್ರು ಇರ್ತಾರೆ. ಏನು ಮಾಡೋದು, ಇರಲಿ, ಏನು ಮಾಡೋಕ್ಕಾಗುತ್ತೆ. ಐದು ಬೆರಳು ನಮ್ಮ ಕೈಯಲ್ಲಿರೋ ಐದು ಬೆರಳು ಒಂದೇ ಥರ ಇರಲ್ವಲ್ಲ. ಹಂಗೆ ಯಾರೋ ಹಂಗೊಬ್ರು ಹಿಂಗೊಬ್ರು ಇರ್ತಿರ್ತಾರೆ.
ನೋಡಿ ಬಂಧುಗಳೇ, ಇದು ಕುಂಬಳ ಬಳ್ಳಿ, ಕುಂಬಳಕಾಯಿ ಗಿಡಗಳು ಹಾಕಿದ್ದೀವಿ. ಮನೆಗಂತ ಒಂದೆರಡು ಬೀಜ ಹಾಕಿದ್ವಿ, ಉಟ್ಕೊಂಡಿದೆ ಅದು. ನೋಡಿ, ಎರಡು ಥರ ವೆರೈಟಿ ಕಾಣಿಸ್ತಾ ಇದೆ ಬಳ್ಳಿ. ಯಾವ್ಯಾವ ಥರ ಬಿಡುತ್ತೋ ಕುಂಬಳಕಾಯಿ ನೋಡಬೇಕು. ಹೂವು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಹೂವನ್ನೇ ಆಗಲೇ ಎರಡು ಥರ ಕಾಣಿಸ್ತಾ ಇದೆ, ಗೊತ್ತಾಗ್ತಿರ್ಬೋದು ನಿಮಗೆ. ಒಂದು ತುಂಬ ಯೆಲ್ಲೋ ಕಲರ್ ಇದೆ, ಒಂದು ಸ್ವಲ್ಪ ಕೇಸರಿ ಕಲರ್ ಇದೆ. ಎಲೆಗಳು ಅಷ್ಟೇ, ಒಂದು ಚಿಕ್ಕದಾಗಿ ಕಾಣಿಸ್ತಾ ಇದ್ದಾವೆ, ಒಂದು ಸ್ವಲ್ಪ ಗಿಡ ಆಗಲೂ ಕಾಣಿಸ್ತಾ ಇದ್ದಾವೆ ಎಲೆಗಳು. ಯಾವ್ಯಾವ ಥರದ ಕಾಯಿ ಬಿಡುತ್ತೋ ನೋಡಬೇಕು. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ ರಿಲೇಟಿವ್ಸ್ಗೂ ಶೇರ್ ಮಾಡಿ ಬಂಧುಗಳೇ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಾಮೆಂಟ್ ಮುಖಾಂತರ ನಮ್ಮ ಜೊತೆ ಹಂಚ್ಕೊಳ್ಳಿ, ನಿಮ್ಗೆ ಏನು ಅನ್ನಿಸ್ತು ಅಂತ. ನೋಡಿ, ಹೂವು ಎಷ್ಟು ಚೆನ್ನಾಗಿ ಬಿನ್ ಬಿಟ್ಟಿದೆ, ತುಂಬ ಹೂವು ಬಿಟ್ಟಿದೆ. ಎಷ್ಟು ಕಾಯಿ ಆಗುತ್ತೋ ಎಷ್ಟಿಲ್ವೋ ನೋಡಬೇಕು. ನೋಡಿ, ಎಲ್ಲಾದರೂ ಒಂದೊಂದಾಗಲೇ ಚಿಕ್ಕ ಕಾಯಿಗಳಾಗ್ತಾಯಿದೆ ನಿಂಬೆಹಣ್ಣಿನ ಗಾತ್ರ. ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು.